12ನೇ ಶತಮಾನದ ಮಹಾಮಾನವತಾವಾದಿ ಬಸವೇಶ್ವರರು ಸ್ಥಾಪಿಸಿದ ಅನುಭವ ಮಂಟಪದ ಮಾದರಿಯಲ್ಲಿ ಇಲ್ಲಿನ ಲೈನ್ಸ್ ಆಂಗ್ಲ ಮಾಧ್ಯಮ ಪ್ರಾಥಮಿಕ ವಿಭಾಗದ 1ರಿಂದ 3ನೇ ತರಗತಿಯ ಮಕ್ಕಳು ಶಿವಶರಣರ ವಿವಿಧ ವೇಷಭೂಷಣಗಳಲ್ಲಿ ಕಂಡು ನೋಡುಗರ ಮನಸ್ಸಿಗೆ ಮುದ ನೀಡಿದರು. ಅಲ್ಲಮ ಪ್ರಭು, ಬಸವಣ್ಣ, ಅಕ್ಕಮಹಾದೇವಿ, ನೀಲಾಂಬಿಕೆ, ಗುರ್ಲಿಂಗ ಪೆದ್ದಿ, ಮಡಿವಾಳ ಮಾಚಿದೇವ, ಆಯ್ದಕ್ಕಿ ಮಾರಯ್ಯ ಹಾಗೂ ಲಕ್ಕಮ್ಮ, ನಿಜಗುಣ ಶಿವಯೋಗಿ, ಜೇಡರ ದಾಸಿಮಯ್ಯ, ಕದಿರೆ ರೇವಣಮ್ಮ, ಚನ್ನಬಸವಣ್ಣ, ಶರಣ ಸತ್ಯಕ್ಕ, ಹಡಪದ ಅಪ್ಪಣ್ಣ, ಮುಕ್ತಯಕ್ಕ, ಕೊಟ್ಟಣದ ಸೋಮಣ್ಣ, ಗಂಗಾಂಬಿಕೆ, ನುಲಿಯ ಚಂದಯ್ಯ, ಶರಣ ಗಟ್ಟಿವಾಳಯ್ಯ, ಪುಣ್ಯಶ್ರೀ ರೇಖಮ್ಮ ಹೀಗೆ ಹಲವಾರು ಶರಣರ ವೇಷಭೂಷಣ ಹಾಗೂ ಅವರ ವಚನಗಳನ್ನು ಸ್ಪಷ್ಟವಾಗಿ ಹೇಳುತ್ತಿರುವುದು ಕೇಳುಗರಿಗೆ ಖುಷಿ ಹಾಗೂ ಸಂತಸವನ್ನ ನೀಡಿತು. Lions activity and charitable institution ಅಧ್ಯಕ್ಷ ಶ್ರೀ ಶಿವಾನಂದ ಕಂಟಿ ಮಾತನಾಡಿ, 12ನೇ ಶತಮಾನದ ಶಿವಶರಣರ ಶರಣೀಯರ ವಚನಗಳು ಹಾಗೂ ಜೀವನ ಎಲ್ಲರಿಗೂ ಮಾದರಿಯಾಗಿವೆ ಎಂದರು. ಸಂಸ್ಥೆಯ ಗೌರವ ಕಾರ್ಯದರ್ಶಿ ಅಪ್ಪು ಆಲೂರ್, ಉಪಾಧ್ಯಕ್ಷರಾದ ನಾಗಪ್ಪ ಬಿಳ್ಗಿ, ನಿರ್ದೇಶಕ ಮಂಡಳಿಯ ಸದಸ್ಯರಾದ ಶ್ರೀ ಮಾಂತೇಶ್ ಹಳ್ಳೂರ್, ಬಸವರಾಜ್ ಗದ್ದಿ, ನಗರಸಭೆ ಸದಸ್ಯರಾದ ಬಸವರಾಜ್ ಗೊಣ್ಣಾಗರ್, ಚಂದ್ರು ತಳವಾರ್, ಮುಖ್ಯ ಗುರುಮಾತೆಯರಾದ ಶ್ರೀದೇವಿ ಬಳೆಗಾರ್ ಮತ್ತಿತರರು ವೇದಿಕೆಯಲ್ಲಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಮಕ್ಕಳ ತಾಯಂದಿರು, ಪಾಲಕರು ಹಾಗೂ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಿನಿ ಅನುಭವ ಮಂಟಪದ ಮಾದರಿಯನ್ನು ಕಂಡು ಖುಷಿಪಟ್ಟರು.
ಅವಾಗ 12ನೇ ಶತಮಾನದಲ್ಲಿ ಬಸವಣ್ಣವರು ಅಧ್ಯಕ್ಷತೆಯಲ್ಲಿ ಅಂತ ಒಂದು ತತ್ವಗಳನ್ನು, ಸಿದ್ಧಾಂತಗಳನ್ನು ಮಾಡಿದಂಥದ್ದು.
ಆಚಾರವೆಂಬ ಬತ್ತಿಗೆ.
ಕೇಶ್ವರ. ನನ್ನ ತಂದೆ ಹೆಸರು ಸಿದ್ದರಸ, ನನ್ನ ತಾಯಿ ಹೆಸರು.
ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ನಾನು ರವೀಂದ್ರ ಪೆದ್ದಿ. ನನ್ನ ಮೂಲ ಹೆಸರು ಸದ್ದಣ್ಣ. ನಾನು ಕಸಬು, ಮೂಲತಃ ಕಳ್ಳತನ. ಒಂದು ದಿನ ಉರುಳಿಂಗ ದೇವರ ಮನೆಗೆ.